ಅಪ್ಪ ಅಮ್ಮಂಗೆ ಇಬ್ರಿಗೂ ನನ್ನ ಮೇಲೆ ನಂಬಿಕೆನೆ ಉಂಟೋಗ್ಬಿಟ್ಟೈತೆ.
ಹಂಗಂತ ಹೇಳಿದೆ ನಿಮಗೆ, ನನ್ನ ಬ್ರೇಕ್ ಪ್ಯಾಡ್ ಚೇಂಜ್ ಮಾಡಿಸ್ತೀನಿ ಅಂತ, ರೀಪ್ಲೇಸ್.
ಗೈಸ್, ಏನಂತ ಅಂದ್ರೆ ಸಮಸ್ಯೆ ನಂದು,
ಹುಟ್ಟು ಲೇಜಿ ನನ್ನ ಮಗ ನಾನು. ನನಗೆ ನನಗೆ ಅನಸ್ ನೈಂಟಿ ತ್ರೀ ಕೆ ಜಿ ಇದ್ದೀನಿ ಇವಾಗ. ನೈಂಟಿ ತ್ರೀ ಕೆ ಜಿ ಅಂದ್ರೆ
ಅಲ್ಲ, ನಾನು ಅವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಇತ್ತಾಗ ಎರಡು ವರ್ಷದ ಹಿಂದೆ, ಇವಾಗ ಏನಾಗ್ಬಿಟ್ನೋ ಗೊತ್ತಿಲ್ಲ.
ಹಳೇದು ಯೂಟ್ಯೂಬ್ ಚಾನಲ್ಲು ಒಂದಿತ್ತು, ಮಿಸ್ಟರ್ ಅಭಿಷೇಕ್ ಜೀರೋ ಒನ್ ಅಂತ.
ಅವ್ರಿಗೆ ಅವಾಗಂತೂ ಇನ್ನೂ ಕಂಪ್ಲೀಟ್ ಆಗಿ ಹೋಗ್ಬಿಡ್ತು ನಂಬಿಕೆ. ಆದ
ನಮಸ್ಕಾರ ಎಲ್ಲರಿಗೂ, ಕರ್ನಾಟಕ ಜನತೆಗೆ welcome back to Chaddi Dosth YouTube channel. ಇವತ್ತು ವಿಷಯ ಏನಪ್ಪಾ ಅಂತ ಅಂತಂದ್ರೆ, ನೀವೆಲ್ಲ ನೋಡ್ತಿದ್ದಂಗೆ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ತೀನಿ ಅಂತ ಅಂತ ಹೇಳಿದ್ದೆ. ಲೈಫ್ ಸ್ಟೈಲ್ ಚೇಂಜ್ ಮಾಡ್ತೀನಿ ಅಂದ್ಬಿಟ್ಟು ಏನಪ್ಪ ಇವನು ಡೈಲಿ ವ್ಲಾಗ್ ಮಾಡ್ಕೊಂಡು ಹೋಗ್ತಾವನೆ, ಏನು ವ್ಲಾಗಲ್ಲಿ ಚೇಂಜಸ್ ಏನು ತೋರಿಸ್ತಾ ಇಲ್ಲ, ಬರೀ ಮಾಮೂಲಿ ನಾರ್ಮಲಾಗಿ ವೀಡಿಯೋ ಮಾಡ್ತಾನೆ ಆಗ್ತಾನೆ. ದಿನನಿತ್ಯ ಒಂದೊಂದಾಗಿ ಒಂದೊಂದಾಗಿ ಚೇಂಜಸ್ ಮಾಡ್ಕೋತಾ ಇದ್ದೀನಿ, ಅಳವಡಿಸ್ಕೋತಾ ಇದ್ದೀನಿ ದಿನ. ಇವಾಗ ಏನು ಅಂತ ಅಂತಂದ್ರೆ, ಫಸ್ಟು ನಾನು ವೀಡಿಯೋ ಮಾಡೋಕ್ಕೆ ಹೆದರುತ್ತಿದ್ದೆ, ಇವಾಗ ವೀಡಿಯೋ ಮಾಡೋಕ್ಕೆ ಹೆದ್ರಲ್ಲ, ಮಾಡ್ತೀನಿ. ಮತ್ತು ನಂದು ಹಳೇದು ಯೂಟ್ಯೂಬ್ ಚಾನಲ್ಲು ಒಂದಿತ್ತು, ಮಿಸ್ಟರ್ ಅಭಿಷೇಕ್ ಜೀರೋ ಒನ್ ಅಂತ. ಅದರಲ್ಲಿ ನಾನೇನು ಮಾಡುವೆ ಅಂತ ಅಂತಂದರೆ, ಅದು ಕಾಪಿರೈಟ್ಸ್ ಬಂದು ಹೋಯ್ತು ಆ ಯೂಟ್ಯೂಬ್ ಚಾನಲ್ಲು. ಆ ಚಾನಲ್ಗೆ ಆ ಒಂದು ವಿಡಿಯೋ ಹಾಕಿದ್ರೆ ಇನ್ನೊಂದು ಎರಡು ಮೂರು ತಿಂಗಳು ಬಿಟ್ಟು ಇನ್ನೊಂದು ವಿಡಿಯೋ ಹಾಕೋದು, ಅದು ಬಿಟ್ಟು ಇನ್ನೊಂದು ವಿಡಿಯೋ ಹಾಕೋದು. ಅದು ಕಾಪಿರೈಟ್ಸ್ ಬಂದು ಚಾನಲ್ಲು ಹಂಗೇ ಐತೆ, ಅದೇನು ಯೂಸೇ ಮಾಡೋಕ್ಕಾಗ್ತಾಯಿಲ್ಲ. ನಂಗೆ ಗೊತ್ತಿಲ್ಲ ಕಾಪಿರೈಟ್ಸ್ ಬಂದರೆ ಏನು ಮಾಡಬೇಕು ಅಂತ. ಇದಕ್ಕೊಂದು ಹಿಂದೆ ಒಂದು ವಿಡಿಯೋಗೆ, ಮೈಸೂರು ಪಾಕ್ ವಿಡಿಯೋಗೆ ಕಾಪಿರೈಟ್ಸ್ ಬಂದಿತ್ತು. ಈ ಚಾನಲಲ್ಲಿ ಏನಂತ ಅಂತಂದ್ರೆ ಇಬ್ಬರು ಸೇರಿ ಮಾಡಿರೋದು, ಅವಂದು ಇರುತ್ತೆ ವ್ಲಾಗು, ನಂದು ಇರುತ್ತೆ. ನಂದೇ ಜಾಸ್ತಿ ಇವಾಗ ಬರ್ತಾ ಇರೋದ್ರಿಂದ ನಂದಿದೆ, ನಾನು ಚಾಲೆಂಜ್ ತೊಗೊಂಡಿರೋದ್ರಿಂದ. ಎಷ್ಟಿದ್ದೀನಿ ಅಂತಂದರೆ ನೈಂಟಿ ತ್ರೀ ಕೆ ಜಿ ಇದ್ದೀನಿ ಇವಾಗ. ನೈಂಟಿ ತ್ರೀ ಕೆ ಜಿ ಅಂದರೆ ನನ್ನ ಏಜ್ಗೆ ಮತ್ತು ನನ್ನ ಹೈಟ್ಗೆ ವೆಯ್ಟ್ಗೆಲ್ಲ ಜಾಸ್ತಿನೇ. ಈ ಗೂಗಲಲ್ಲಿ ನನ್ನ ಹೈಟ್ ಹಾಕ್ಬಿಟ್ಟು ವೆಯ್ಟ್ ಎಷ್ಟಿರಬೇಕು ಅಂತ ಚೆಕ್ ಮಾಡಿದ್ರೆ ಏಯ್ಟಿ ಏಯ್ಟಿ ಫೈವ್ ಬಿಲೋ ಒಳಗಡೆ ಇರಬೇಕು. ಆದರೆ ನಾನು ನೈಂಟಿ ತ್ರೀ, ಹತ್ತತ್ರ ten to fifteen K Gs ಜಾಸ್ತಿ ಇದ್ದೀನಿ. ಅದನ್ನ ರಿಡ್ಯೂಸ್ ಮಾಡ್ಬೇಕು ತಾನೆ. ಅದಕ್ಕೆ ನಮ್ಮ ದಿಲ್ಕುಮಾರು ಇವಾಗ ಡಯಟ್ ಚಾರ್ಟ್ ಕಳಿಸಿದ್ದಾನೆ. ಡಯಟ್ ಚಾರ್ಟ್ ಅಂದರೆ ಡಯಟ್ ಚಾರ್ಟ್ ಅಂತ ಅಂತಂದರೆ ಯಾವ ಥರ ಕಳಿಸಿದ್ದಾನೆ ಅಂತ ಅಂತಂದರೆ ಅಂದರೆ ಯಾವ ಥರ ಕಳ್ಸವನೆ ಅಂತ ಅಂತಂದರೆ, ನಮ್ಮ ಈ ನೈಂಟಿ ತ್ರೀ ಕೆ ಜಿ ಈ ಏಜ್ಗೆ ಎಷ್ಟಿರಬೇಕು ಮತ್ತು ಅದ್ರಲ್ಲಿ ಡಯಟ್ ಚಾರ್ಟಲ್ಲಿ ಎಲ್ಲ ಐತೆ. ಅವ್ನು ಜಿಮ್ಮು ವರ್ಕ್ ಮಾಡ್ತಿರೋದ್ರಿಂದ ಕೋಚಿಂದ ಕಳಿಸಿದ್ದಾನೆ. ನೋಡೋಣ, ಚೇಂಜ್ ಮಾಡ್ಕೊಳ್ಳೋಣ ಆದಷ್ಟು. ಲೈಫ್ನ ಹಿಂಗೆ ಇತ್ತು ಅಂತಂದ್ರೆ ಆಗಲ್ಲ. ನಿನ್ನೆ ಹಂಗಂತ ಹೇಳಿದೆ ನಿಮಗೆ, ನನ್ನ ಬ್ರೇಕ್ ಪ್ಯಾಡ್ ಚೇಂಜ್ ಮಾಡಿಸ್ತೀನಿ ಅಂತ, ರೀಪ್ಲೇಸ್ ಮಾಡಿಸ್ತೀನಿ ಅಂತ. ಬ್ರೇಕ್ ಪ್ಯಾಡ್ನ ರೀಪ್ಲೇಸ್ ಮಾಡ್ಸೋಕೆ ಹೋಗ್ತಾ ಇದ್ದೀನಿ. ಹಾಗೆ ಇನ್ನೊಂದೇನಂತ ಅಂತ ಅಂತಂದರೆ, ಈ ಲವ ನಿಮಗೆ ನೋಡಿರ್ತೀರಾ ನನ್ನ ಜೊತೆ ಇನ್ಸ್ಟಾಗ್ರಾಮಲ್ಲಂತೂ. ಇವಾಗ ಯಾರ್ಯಾರು ನನ್ನ ಫಾಲೋ ಮಾಡ್ತಾಯಿದ್ರೆ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿರ್ತೀರಾ. ಏನು ಫಾಲೋವರ್ಸ್ ಏನು ಜಾಸ್ತಿ ಏನಿಲ್ಲ ನನಗೆ, ಕಮ್ಮಿನೇ ಇರೋದು.
ನೋಡಿ, ಆ ಗಾಡಿದು ನಾನು ಒಂದು ಕೆಲಸ ಅಂತ ಹೇಳಿದ್ದು ಬ್ರೇಕ್ ಪ್ಯಾಡ್ನ ರೀಪ್ಲೇಸ್ ಮಾಡಿಸೋದು ಅಂತ. ಆದರೆ ಬ್ರೇಕ್ ಪ್ಯಾಡ್ ರೀಪ್ಲೇಸ್ ಹೋಗಿ ವೀಲ್ ಬೇರಿಂಗು ಮತ್ತು ಕ್ಯಾಲಿಬರ್ ಪಿನ್ ಕಿಟ್ಟು ಎಲ್ಲ ಏನೇನೋ ಒಂದು ಬಿಚ್ಚಿಸಿದ್ರೆ ಸಾಕು, ಏನಾರ ಒಂದು ಪ್ರಾಬ್ಲಮ್. ಗಾಡಿ ಮೇಂಟೈನ್ ಮಾಡೋದು ತುಂಬ ಕಷ್ಟ ಗುರು. ಗಾಡಿ ಇಟ್ಟಿರೋರಿಗೆ ಪ್ರಾಬ್ಲಮ್ಗಳು ಗೊತ್ತಾಗುತ್ತೆ ಆದಷ್ಟು. ಅದು ತಪ ಒಂದು ಪ್ರಾಬ್ಲಮ್. ನಾವೇನಾರ ಅನ್ಕೋತೀವಿ ಏನಾರ ಮಾಡೋಣ ಅಂತ, ಆದರೆ ಆಗೋದಿಲ್ಲ. ತುಂಬ ಕಷ್ಟ ಐತೆ ಮಾಡೋದು. ಈ ಗಾಡಿ ಯಾರ್ದು ಅಂತ ಅನ್ಕೋತಿದ್ರ? ಇದ್ರ ಹೆಸರು ಕುಶ ಅಂತ. ಅದು ಲವ, ಅವನು ಅಲ್ಲ ಅವನೇ, ಅವನು ಇಲ್ಲ ಅವನಷ್ಟೇ. ಹಾಂ, ಇದ್ರದ್ದು ಒಂದು ಕ್ರೇಜಿ ವ್ಲಾಗ್ ಮಾಡೋಣ. ಎರಡದ್ರು ಲವ ಕುಶದ ಬಗ್ಗೆ ಒಂದು ಕ್ರೇಜಿ ವ್ಲಾಗ್ ಅತಿ ಶೀಘ್ರದಲ್ಲಿ ಮಾಡೋಣ. ಏನಂತೀರಾ? ಏನಂತೀಯಪ್ಪ? ಏನಂತೀಯ?
ನಾನು
ಏನು ಏನು ಹೇಳು?
ಬೆಲ್ಲ ಅಂಚಿ ಬೆಲೆಂದಿ.
ಎಂತದ?
ಅಂಚಿ ಕಟ್ಟಿ ಅಂಚಿ.
ಅಂಜಿನ?
ಅಜ್ಜಿ ಕಟ್ಟಿ ಅಂದು ಬೆಲೆಂದಿ.
ಅಜ್ಜಿ ಕತೆನಾ?
ಕಟ್ಟಿನಿ.
ಹಾಂ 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 ಹೇಳೋಣ ಹೇಳೋಣ.
ಕಟ್ಟಿನಿ.
ರ್ಯಾಂಪಿಗೆ ಹಾಕೋರು ಇವಾಗ ಅದನ್ನ, ಗಾಡಿನ ರ್ಯಾಂಪಿಗೆ ಹಾಕಿ ಇವಾಗ ವೀಲ್ ಬೇರಿಂಗ್ ಬುಷ್ಕಿಟ್ ಹೊಡ್ಸ್ಕೊಬರಕ್ಕೆ ಹೋಗೋರೆ. ಹೊಡ್ಸ್ಕೊ ಬಂದಮೇಲೆ ಅದನ್ನ ಹಾಕ್ಸ್ಕೊಂಡು ನೆಕ್ಸ್ಟ್. ಗೈಸ್, ನೋಡಿದ್ರಲ್ಲ, ಬೆಳಗ್ಗೆಯಿಂದ ಆ ಕಾರ್ ಕೆಲಸ ಮುಗೀತು. ಕೆಲಸ ಮುಗಿಸಿ ಇವಾಗ ನನ್ನ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಟೈಮ್ ಬಂದು ಎಂಟೂವರೆ ಒಂಬತ್ತು ಗಂಟೆ ಹತ್ತತ್ರ ಆಗೈತೆ. ಅಪ್ರಾಕ್ಸ್ ಟೈಮು ಬಂದ್ಬಿಟ್ಟು ಎಂಟು ಐವತ್ತೇಳು ಅಲ್ಲ, ಎಂಟು ಐವತ್ತೇಳು. ಗೈಸ್, ಏನಂತ ಅಂದರೆ ಸಮಸ್ಯೆ ನಂದು, ಯಾವ್ದಾರು ಕೆಲಸ ಮಾಡಬೇಕು ಅಂತ ಅಂತಂದರೆ ಮಾಡ್ತೀನಿ, ಆ ಕೆಲಸನ ಅರ್ಧಕ್ಕೆ ನಿಲ್ಲಿಸ್ಬಿಡ್ತೀನಿ ಯಾವಾಗಾರ ಮಧ್ಯದಲ್ಲಿ. ಅದರಿಂದ ನಮ್ಮಮ್ಮ ಮೊದಲೇ ಆ ವಿಡಿಯೋದಲ್ಲಿ ಹೇಳೈತೆ ನೋಡಿ, ಆ ಕ್ಲಿಪ್ಪನ್ನು ಹಾಕ್ತೀನಿ.
ಮೂರ್ ಮೂರ್ ತಿಂಗಳು ಮಾಡ್ತೀಯ, ಮೂರ್ ತಿಂಗಳು ಬಿಡ್ತೀಯ ನೀನು.
ಮೂರು ತಿಂಗಳು ಮಾಡ್ತೀಯ, ಮೂರು ತಿಂಗಳು ಬಿಡ್ತೀಯ ಅಂತ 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 ಹೇಳೈತೆ. ಹೌದು, ನಮ್ಮ ಅಪ್ಪ ಅಮ್ಮಂಗೆ ಇಬ್ಬರಿಗೂ ನನ್ನ ಮೇಲೆ ನಂಬಿಕೆನೇ ಉಂಟೋಗ್ಬಿಟ್ಟೈತೆ. ನನ್ನ ಜೀವನ ಏನಾರ ಕಟ್ಕೋತೀನಿ ಅನ್ನೋದು, ಏನಾರ ಮಾಡ್ತೀನಿ ಅನ್ನೋದು ಕಂಪ್ಲೀಟಾಗಿ ನಂಬಿಕೆ ಉಂಟೋಗ್ಬಿಟ್ಟೈತೆ. ಏನಂತ ಅಂದರೆ ಮೂರು ತಿಂಗಳು ಮಾಡ್ತೀನಿ, ಮೂರು ತಿಂಗಳು ಬಿಡ್ತೀನಿ. ಫಸ್ಟು ಮೂರು ತಿಂಗಳು ಫಸ್ಟ್ ಆದ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ, ಮೂರು ತಿಂಗಳು ಮಾಡಿದೆ. ಮೂರು ತಿಂಗಳು ಅಲ್ಲ, ಏನು ಹತ್ತತ್ರ ಒಂದು ಎರಡು ಮೂರು ದಿವಸ ವೀಡಿಯೋ ಯಾವಾಗಾರ ಮಾಡಿದೆ, ಅಪ್ಲೋಡ್ ಮಾಡಿದೆ, ಕಟ್ ಮಾಡಿದೆ. ಇನ್ನು ನೆಕ್ಸ್ಟು ಜಿಮ್ಗೆ ಹೋದೆ, ಮೂರು ತಿಂಗಳು ಜಿಮ್ಗೆ ಹೋದೆ, ಬಿಟ್ಟೆ. ಪ್ರತಿ ವರ್ಷವೂ ಅಷ್ಟೇ ಹೋಗಿ ಫಸ್ಟ್ ಸ್ಟಾರ್ಟಿಂಗ್ ಜನವರಿಲಿ ಜಾಯ್ನ್ ಆಗೋದು, ನ್ಯೂ ಇಯರ್ ರೆಸಲ್ಯೂಷನ್ ಅಂತ ಅಂತ ಸ್ಟಾರ್ಟಿಂಗ್ ಹೋಗೋದು ಖುಷಿಗೆ, ಆಮೇಲೆ ಮೂರು ತಿಂಗಳಾದ್ಮೇಲೆ ಬಿಟ್ಬಿಡೋದು. ಜಿಮ್ಮು ಅದೇ ಕತೆ. ಅದಾದಮೇಲೆ ನೆಕ್ಸ್ಟು ಏನಂತ ಅಂತ ಅಂತ ಅಂದರೆ ಒಂದು ಡಿಗ್ರಿ ಮುಗ್ದಾದ್ಮೇಲೆ ವೆಬ್ಸೈಟ್ ವೆಬ್ಸೈಟ್ ಕ್ರಿಯೇಟ್ ಮಾಡ್ತೀನಿ ಅಂತ ಯಾವುದೋ ಒಂದು ಕೋರ್ಸ್, ಡಿಗ್ರಿ ಮುಗ್ದಾದ್ಮೇಲೆ ಏನು ಏನು ಮಾಡೋಣ ಏನು ಮಾಡೋಣ ನೆಕ್ಸ್ಟ್ ಯಾವ್ದಾದ್ರು ಕೋರ್ಸ್ ಮಾಡೋಣ ಅಂತ ಯಾವುದೋ ಒಂದು ಕೋರ್ಸ್ ತಗೊಂಡೆ. ಆ ಕೋರ್ಸ್ನು ಅಷ್ಟೇ ಮೂರು ತಿಂಗಳಿಗೆ ಬಿಟ್ಬಿಟ್ಟೆ. ಆವಾಗಲೂ ಮೂರು ತಿಂಗಳಿಗೆ ಬಿಟ್ಟು ಅದ್ರ ಮೇಲೂ ನಂಬಿಕೆ ಎಲ್ಲ ಕಂಪ್ಲೀಟಾಗಿ ಹೋಗ್ಬಿಡ್ತು ನಮ್ಮ ನಮ್ಮ ಮನೆಯವ್ರಿಗೆ. ಅವಾಗಂತೂ ಇನ್ನೂ ಕಂಪ್ಲೀಟಾಗಿ ಹೋಗ್ಬಿಡ್ತು ನಂಬಿಕೆ. ಅದಾದ್ಮೇಲೆ ನೆಕ್ಸ್ಟ್ ಏನು ಮಾಡಿದೆ, ಕೋರ್ಸ್ ತಗೊಂಡಲ್ಲ, ಡಿಜಿಟಲ್ ಮಾರ್ಕೆಟಿಂಗ್ ಕೋರ್ಸ್ ತಗೊಂಡೆ. ಕೋರ್ಸ್ ಮಾ ತಗೊಂಡಾದ್ಮೇಲೆ ಆ ಕೋರ್ಸ್ನು ಅಷ್ಟೇ ಅರ್ಧಕ್ಕೆ ಬಿಟ್ಟೆ. ಅರ್ಧಕ್ಕೆ ಹೆಂಗೆ ಅಂತ ಅಂತ ಅಂತಂದರೆ ಮಾಡ್ತಾ ಮಾಡ್ತಾ ಒಂದು ಎರಡು ತಿಂಗಳು ಒಂದು ತಿಂಗಳು ಆದಮೇಲೆ ಅದನ್ನು ಬಿಟ್ಟು ನೆಕ್ಸ್ಟ್ ಅದಾದ್ಮೇಲೆ ವೆಬ್ಸೈಟ್ ಕ್ರಿಯೇಟ್ ಮಾಡ್ತೀನಿ, ನಾನು ಒಂದು ಟ್ರಾವೆಲ್ಸ್ ಇದು ಮಾಡ್ತೀನಿ, ಟ್ರಾವೆಲ್ಸ್ ಮಾಡ್ತೀನಿ ಅಂತ ಹೋದೆ. ಟ್ರಾವೆಲ್ಸ್ನು ಅಷ್ಟೇ ಕರೆಕ್ಟಾಗಿ ಮಾಡಲಿಲ್ಲ. ಟ್ರಾವೆಲ್ಸ್ನ ಏನು ಮಾಡಿದೆ, ಅದನ್ನೂ ಹೋಗ್ಬಿಟ್ಟು ವೆಬ್ಸೈಟ್ ಕ್ರಿಯೇಟ್ ಮಾಡಿದೆ. ವೆಬ್ಸೈಟ್ ಕ್ರಿಯೇಟ್ ಮಾಡೋದು ಅದು ಗೊತ್ತಾಗಲಿಲ್ಲ ಕರೆಕ್ಟಾಗಿ, ಅದು ಇದು ಏನೇನೋ ಮಾಡ್ಕೊಂಡು ವೆಬ್ಸೈಟ್ ಕ್ರಿಯೇಟ್ ಮಾಡಿ ವೆಬ್ಸೈಟಲ್ಲೂ ಬುಕ್ಕಿಂಗ್ ಒಂದು ಎರಡು ಮೂರ ಬಂದು ಅದಾದಮೇಲೆ ಅದನ್ನು ಮೂರು ತಿಂಗ್ಳಿಗೆ ಸ್ಟಾಪ್ ಮಾಡಿದೆ. ಸ್ಟಾಪ್ ಮಾಡಾದ್ಮೇಲೆ ನೆಕ್ಸ್ಟು ಅದಾದಮೇಲೆ ಏನೋ ಜೀವನ ಕಟ್ಕೋತೀನಿ ಅಂತ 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 ಇಲ್ಲಿವರೆಗೂ ಅಕ್ಟೋಬರ್ ಲಾಸ್ಟ್ ಅಕ್ಟೋಬರಲ್ಲಿ ಕ್ರಿಯೇಟ್ ಮಾಡಿದ್ದದು ಈ ಅಕ್ಟೋಬರ್ವರೆಗೂ ಹಂಗೇ ಬಿದ್ದೈತೆ ಹೊರತು ಅದರಿಂದ ಏನು ಡೆವಲಪ್ ಮಾಡೋಕ್ಕೂ ಆಗಿಲ್ಲ. ಇವಾಗ ನಮ್ಮ ಮನೆಯವ್ರು ಏನಾರು ನನ್ನೇನೋ ನಾನೇನಾರು ಕೇಳಕ್ಕೆ ಹೋಯ್ತು ಅಂತ ಅಂತ ಅಂದರೆ, ಏ ಬುಡ ನೀನು ಮೂರು ತಿಂಗಳು ಮಾಡ್ತೀಯ, ಮೂರನೇ ತಿಂಗಳು ನಾಲ್ಕನೇ ತಿಂಗ್ಳಿಗೆ ಹಂಗೆ ಸುಮ್ಮನಾಗೋಯ್ತೀಯ ಅಂತ ಅಂತ ಅಂತಾರೆ. ಅದಂತೂ ನಿಜ, ನಾನು ಮಾಡ್ಕೊಂಡ್ರೆ ತಪ್ಪು, ಅದಂತೂ ಪಕ್ಕ. ಆಮೇಲೆ ಇನ್ನೊಂದೇನಂತ ಅಂತಂದರೆ, ನಾವು ಇನ್ನೊಬ್ರು ಮಾತು ಯಾವುದೇ ಕಾರಣಕ್ಕೂ ಕೇಳಕ್ಕೆ ಹೋಗ್ಬಾರ್ದು. ನಾವೊಂದು ಏನಾರ ಸ್ಟಾರ್ಟ್ ಮಾಡ್ತೀವಿ ಅಂತಂದ್ರೆ ನಮ್ಮ ಪಾಡಿಗೆ ನಾವು ಸ್ಟಾರ್ಟ್ ಮಾಡ್ಬಿಡ್ಬೇಕು, ಏನೇ ಆಯಿತು ಅಂತ ಅಂದ್ರೂ. ಏನಾರ ಇನ್ನೊಬ್ರು ಮಾತು ಕೇಳ್ಬಿಟ್ಟು ನಾವು ಅರ್ಧಕ್ಕೆ ನಿಲ್ಸ್, ಆಲ್ಮೋಸ್ಟ್ ಅದು ಯಾರೇ ಆಗಿರಲಿ ಅರ್ಧಕ್ಕೆ ನಿಲ್ಸ್ಬಿಡ್ತೀವಿ ಇನ್ನೊಬ್ರು ಮಾತು ಕೇಳ್ಕೊಂಡು ಹೋಗಿ ಹೋಯ್ತು ಅಂತ ಅಂತ ಅಂದರೆ. ಇನ್ನೊಬ್ರು ಮಾತು ಕೇಳಕ್ಕೆ ಹೋಗ್ಬಾರ್ದು. ಅದಾದಮೇಲೆ ನಮ್ಮ ಪಾಡಿಗೆ ಅವ್ರು ಹೇಳಿದ್ದು ಒಳ್ಳೇದಿತ್ತ ಯಾವ್ದಾರ ಇತ್ತ ತಗೋಬೇಕು, ಇಲ್ಲ ಅಂತಂದ್ರೆ ಬಿಟ್ಬಿಡ್ಬೇಕು. ಆಮೇಲೆ ಇನ್ನೊಂದು ಇನ್ಸ್ಪಿರೇಷನ್ ಏನಂತಂದ್ರೆ, ನಾನು ಎಲ್ಲ ನಾನು ಅವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಇತ್ತಾಗ ಎರಡು ವರ್ಷದ ಹಿಂದೆ, ಇವಾಗ ಏನಾಗ್ತಿದ್ನೋ ಗೊತ್ತಿಲ್ಲ, ಮಾಡಿದರೆ ಕ್ರಿಯೇಟ್ ಮಾಡಿದರೆ ಒಂದು ಒಳ್ಳೆ ಸ್ಟಾರ್ಟ್ ಮಾಡಿ ಇವಾಗ ಏನಾರ ಒಂದು ರೀಚ್ ಔಟ್ ಆಗ್ಬೋದಾಗಿತ್ತು. ಆದರೂ ನಾನು ಮಾಡಲಿಲ್ಲ. ಆದರೆ ಸುಮಾರು ಇದ್ರ ಹಿಂದೆ ಸುಮಾರು ಕೆಲಸಗಳಿದೆ, ಸುಮಾರು ಕೆಲಸಗಳು ಮಾಡಿಕೊಂಡು ಏನೇನೋ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ದೀನಿ. ಆದರೆ ಇವಾಗ ನನಗನ್ನಿಸ್ತಾ ಇರೋದು ಏನೋ ಒಂದು ಮಾಡ್ಬೇಕು, ಅಚೀವ್ ಮಾಡಬೇಕು ಅಂತ ಅನ್ನಿಸ್ತಿದೆ. ಅಚೀವ್ ಮಾಡಬೇಕು ಅಂತ ಅಂತಂದ್ರೆ ಪ್ರಾಪರಾಗಿ ಒಂದು ಕನ್ಸಿಸ್ಟೆನ್ಸಿಯಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಒಂದು ನಾಲ್ಕೈದು ದಿವಸದಿಂದ ಪ್ರಾಪರಾಗಿ ಒಂದು ವೀಡಿಯೋ ಮಾಡ್ಕೊತಿದ್ದೀನಿ. ನೆಕ್ಸ್ಟ್ ಇನ್ನು ಯಾರು ಒಬ್ರು ಇವಾಗ ಇವಾಗ ಆಲ್ಮೋಸ್ಟ್ ಅಲ್ಲಿ ನಾನು ಯಾರ ಮಾತು ಕೇಳೋದನ್ನು ಬಿಟ್ಬಿಟ್ಟಿದ್ದೀನಿ. ಯಾರು ಏನಾರ ಅನ್ಕೊಳ್ಳಿ, ಯಾರು ಏನಾರ ವಿತೌಟ್ ಫಿಲ್ಟರ್, ಯಾರು ಇವಾಗ ನಾನು ನೋಡಿ ಏನಾರ ತಪ್ಪು ತಿಳ್ಕೊತಾರ ತಪ್ಪು ತಿಳ್ಕೊಳ್ಳಿ, ಇವಾಗ ನಾನು ಮಾಡ್ತಾ ಇರೋದು ಎಷ್ಟು ದಿವಸ ಶೋಕಿ, ಇವಾಗ ಇವ್ನಿಗೆ ಇವಾಗ ಬೇಕಾಗಿತ್ತ ಅನ್ಕೋತಾರ ಅನ್ಕೊಳ್ಳಿ, ಏನಾರ ಅನ್ಕೊಳ್ಳಿ ಗುರು, ನಾನು ಒಟ್ಟಿನಲ್ಲಿ ಏನಾರ ಅಚೀವ್ ಮಾಡಲೇಬೇಕು. ಇದರಿಂದ ನನ್ಗೆ ಯೂಸ್ ಇದೆ ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ಮೀಡಿಯಾ ಪ್ಲಾಟ್ಫಾರ್ಮ್ ಯೂಸ್ ಇದೆ. ಏನಕ್ಕೆ ಯೂಸ್ ಇದೆ ಅಂತಂದರೆ, ಇವಾಗ ಬಿಸ್ನೆಸ್ ಮಾಡ್ತೀನಿ ಅಂತಂದರೆ ಮಾರ್ಕೆಟಿಂಗು, ನಾನು ವೆಬ್ಸೈಟ್ ಮಾಡಿದಾಗ ನಂಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದ್ದು ಮಾರ್ಕೆಟಿಂಗ್. ಮಾರ್ಕೆಟಿಂಗ್ ಮಾಡಬೇಕು ಅಂತ ಅಂತಂದರೆ ನಾವು ಅವ್ರ ಇವ್ರ ಹತ್ರ ಹೋಗ್ಬೇಕು, ಇನ್ಫ್ಲೂಯೆನ್ಸರ್ ಹತ್ರ ಹೋಗ್ಬೇಕು, ಅವ್ರ ಹತ್ರ ನಮ್ಗೆ ಇದು ಪ್ರಮೋಟ್ ಮಾಡ್ಕೊಡಿ ಅನ್ನೋದು, ಅವರಿಂದ ಜನಗಳು ಬರ್ತಾರ ಅಂತ ವೆಯ್ಟ್ ಮಾಡೋದು, ಅವೆಲ್ಲ ಸುಳ್ಳು. ಇವಾಗ ನಮ್ಮದೇ ನಮಗೆ ಏನು ಬೇಕು, ಇವಾಗ ಸೋಷಿಯಲ್ ಮೀಡಿಯಾ ಮೊಬೈಲ್ ಇರೋದ್ರಿಂದ, ಇಂಟರ್ನೆಟ್ ಇರೋದ್ರಿಂದ ನಾವು ಆಲ್ಮೋಸ್ಟ್ ಅಲ್ಲಿ ಜನಕ್ಕೆಲ್ಲ ರೀಚ್ ಮಾಡಿಸ್ಬೋದು. ಏನಂತ
ಇವಾಗ ನಂದೇ ಆದ್ರೆ ನಂದೇ ಇವಾಗ ನೋಡಿ ವೆಬ್ಸೈಟ್, ನಂದು ಟ್ರಾವೆಲ್ಸ್ ಐತೆ ಅಂದರೆ ವೆಬ್ಸೈಟ್ ಐತೆ, ವೆಬ್ಸೈಟಲ್ಲಿ ನಾನು ಇವಾಗ ಹಾಕಿರ್ತೀನಿ ನನ್ನ ಬಿಸ್ನೆಸ್ ಇಷ್ಟು ಇಷ್ಟು ಐತೆ, ಹಿಂಗೆ ಹಿಂಗೆ ಐತೆ ಕಾರ್ಗಳು, ಹಿಂಗೆ ಹಿಂಗೆ ಬಂದು ಬುಕ್ ಮಾಡ್ಕೊಳ್ಳಿ ಅಂತ. ಆವಾಗ ಜನಗಳು ನೋಡ್ಬಿಟ್ಟು ಅದನ್ನ ಬುಕ್ ಮಾಡೋಕೆ ಟ್ರೈ ಮಾಡ್ತಾರೆ. ಆವಾಗ ನಾವು ಇನ್ನೊಬ್ರ ಹತ್ರ ಹೇಳ್ಸೋದ್ಕಿಂತ ನಾವು ನಮ್ಮ ಬ್ರ್ಯಾಂಡ್ನ ನಾವು ಕ್ರಿಯೇಟ್ ಮಾಡ್ಕೊಂಡು ನಮ್ಮ ನಾವು ಹೇಳ್ಕೊಳ್ಳೋದು ಹೆಂಗೈತೆ, ನಾವು ಇನ್ನೊಬ್ರ ಹತ್ರ ಹೋಗಿ ಹೇಳ್ಸೋದು ಹೆಂಗೈತೆ ಅಲ್ವಾ? ಅದರಿಂದ ನನಗಿದಂತೂ ಈ ಪ್ಲಾಟ್ಫಾರ್ಮ್ ತುಂಬ ಇವಾಗ ಸೋಷಿಯಲ್ ಮೀಡಿಯಾ ಬಂದ್ಬಿಟ್ಟು ನಂಗೆ ತುಂಬ ಯೂಸ್ಫುಲ್ ಇದೆ, ತುಂಬ ಇಷ್ಟನೂ. ಅದಕ್ಕೋಸ್ಕರನೇ ಡೈಲಿ ಕನ್ಸಿಸ್ಟೆನ್ಸಿಯಾಗಿ ಇವಾಗ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಾವು ನಾವು ನೋಡಿ ಇವಾಗ ಸುಮಾರು ಜನ ಇನ್ಫ್ಲೂಯೆನ್ಸರ್ನ ಎಕ್ಸಾಂಪಲ್ ತೊಗೊಳ್ಳಿ. ನಾನು ವೀಡಿಯೋ ಅವಾಗ ಎರಡು ವರ್ಷದಿಂದ ಸ್ಟಾರ್ಟ್ ಮಾಡಿದಾಗ ನಂಗೆ ಎಡಿಟಿಂಗ್ ಅಂದರೆ ಏನು ಅಂತ ಗೊತ್ತಿಲ್ಲ, ಒಂದು ವೀಡಿಯೋ ಹೆಂಗೆ ತಂಬ್ಲೈನ್ ಹೆಂಗೆ ಕ್ರಿಯೇಟ್ ಮಾಡಬೇಕು ಗೊತ್ತಿಲ್ಲ, ಒಂದು ವೀಡಿಯೋ ಅಪ್ಲೋಡ್ ಮಾಡ್ಬೇಕು, ಕಾಪಿರೈಟ್ಸ್ ಬಂದರೆ ಏನು ಮಾ ಏನು ಆಗುತ್ತೆ ಅಂತ ಗೊತ್ತಿಲ್ಲ. ಹಿಂಗೆ ಸುಮ್ಮನೆ ಏನಾರ ಗೊತ್ತು, ಸುಮ್ಮನೆ ಏನಾರು ಯಾರು ಕೇಳಿದ್ರೆ ನಾವೇನು ಮಾಡ್ತೀವಿ ಅಂದ್ರೆ ಬಿಲ್ಡಪ್ ಜಾಸ್ತಿ ಕೊಟ್ಕೊಳ್ಳೋದು, ಏ ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ. ಏನೂ ಆಗಲ್ಲ. ನೀವು ಇನ್ನೊಂದು ಇನ್ನೊಂದು ಹೇಳ್ಬೇಕು ಅಂತ ಅಂತಂದರೆ, ನೀವು ಯಾವುದೇ ಕಾರಣಕ್ಕೂ ಏನಾರ ಕೆಲಸ ಮಾಡೋಕ್ಕಿಂತ ಮುಂಚೆ ಯಾರಿಗೂ ಹೇಳ್ಕೊಳಕ್ ಹೋಗ್ಬಿಡಿ, ಹೇಳ್ದೇನೆ ಕೆಲಸ ಸ್ಟಾರ್ಟ್ ಮಾಡಿ, ಆಮೇಲೆ ಆ ಪ್ರೋಗ್ರೆಸ್ನ ನೋಡಿ, ಅಚೀವ್ ಆದಮೇಲೆ ಏನಾರ ಕೆಲಸ ಇದಾದ್ಮೇಲೆ ಹೇಳಿ, ಯಾಕಂದರೆ ಅದು ತುಂಬ ಇಂಪಾರ್ಟೆಂಟು, ಅವಾಗಲೇ ನೀವು ಬೆಳೆಯೋಕ್ಕಾಗೋದು. ನೀವು ಇನ್ನೊಂದು, ನೀವು ನಿಮ್ಮ ಬ್ರ್ಯಾಂಡ್ನ ಓನಾಗಿ ಕ್ರಿಯೇಟ್ ಮಾಡೋಕ್ಕೆ ಟ್ರೈ ಮಾಡಿ. ಲೇಟ್ ಆಗುತ್ತೆ, ಹೌದು ನಿಜ. ಇವತ್ತಿನ ಇದರಲ್ಲಿ ನಾವು ಇವಾಗ ಸ್ಟಾರ್ಟ್ ಮಾಡೋದನ್ನೇ ಎದುರ್ಕೋತೀವಿ, ಎದ್ರುಕೊಂಡು ನಾನು ಇವಾಗ ನಾನೇ ಮಾಡಿರೋದು, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂತ ನಂದೇ ಎಕ್ಸಾಂಪಲ್ ನಾನು ತಗೊಳ್ಳೋದಾದ್ರೆ, ನಾನು ಸಾಕಷ್ಟು ತಪ್ಪು ಮಾಡಿದ್ದೀನಿ. ತಪ್ಪು ಮಾಡೋದು ಮಾಮೂಲಿ, ತಪ್ಪು ಮಾಡ್ದೇ ನಾವು ತಿದ್ಕೊಳಕ್ಕಾಗಲ್ಲ. ಇವಾಗ ನನಗೆ ಎಕ್ಸಾಂಪಲ್, ನಾ ನಮ್ಮ ಮನೇಲಿ ಕಂಪ್ಲೀಟಾಗಿ ನಂಬಿಕೆ ಹೋಗಿದೆ, ನಂಬಿಕೆ ಹೋದ್ರೂ ಇವಾಗ ನಾನು ತಪ್ಪು ಮಾಡಿರೋದಕ್ಕೆ ನನ್ಗೆ ಗೊತ್ತಾಗಿರೋದು ಇವಾಗ ನಾನು ಏನು ಮಾಡಬೇಕು ಅಂತ. ನಾನು ತಪ್ಪೇ ಮಾಡ್ದೇನೆ ಏನಾರ ನಾನು ಸುಮ್ಮನೆ ಬಿಡು ನಾನು ಅದು ಮಾಡಿದ್ರಾಗಿತ್ತು ಇದು ಮಾಡಿದ್ರಾಗಿತ್ತು. ಆಮೇಲೆ ಇನ್ನೊಂದು ಏನು ಅಂತಂದರೆ, ಒಂದು ಕೆಲ್ಸದ ಬಗ್ಗೆ ಗೊತ್ತಿದ್ರೆ ಮಾತ್ರ ಅದ್ರ ಬಗ್ಗೆ ನೀವು ಮುಂದೆ ಹೆಜ್ಜೆ ಇಡಿ. ಗೊತ್ತಿಲ್ದೇನೆ ತಿಳ್ಕೊತೀನಿ ಹೋಯ್ತಾ ಹೋಯ್ತಾ ಹೋಗ್ತಾ ಹೋಗ್ತಾ ತಿಳ್ಕೊತೀನಿ ಅಂದ್ರೆ ಅದು ಕರೆಕ್ಟೇ ಒಂದ್ ಕಡೆ ನೋಡಿದ್ರೆ, ಆದ್ರೆ ನೀವು ಹೋಗ್ತಾ ಹೋಗ್ತಾ ತಿಳ್ಕೊಂಡು ಅದನ್ನ ಡೆವಲಪ್ ಮಾಡ್ಕೊಳ್ಳೋದು ನೋಡ್ ನೋಡ್ಬೇಕು. ಅರ್ಧಕ್ಕೆ ನಂತರ ಬುಡಕ್ಕೆ ಹೋಗ್ಬಾರ್ದು, ಡೆವಲಪ್ ಮಾಡ್ಕೊಳಕ್ ನೋಡ್ಬೇಕು ಅದನ್ನ. ನೀವು ಹೋಗ್ತಾ ಹೋಗ್ತಾ ತಿಳ್ಕೊಂಡ್ರು ಅದು ಬೆಟರೇ ನನ್ನ ಪ್ರಕಾರ. ಇನ್ನೊಂದು ಅದಕ್ಕಿಂತ ಹೆಚ್ಚಾಗಿ ಅಂತ ಅಂತಂದ್ರೆ, ಇವಾಗ ಎಕ್ಸಾಮ್ ಎಲ್ಲ ಬರಿತೀವಿ ನೋಡಿ ಹೆಂಗೆ ಅಂತಂದ್ರೆ, ಫಸ್ಟು ಪ್ರಿಪೇರ್ ಆಗ್ಬಿಟ್ಟೆ ತಾನೇ ನಾವು ಎಕ್ಸಾಮ್ ಹೋಗಿ ಪಾಸ್ ಆಗ್ತೀವಿ ಅಂತ ಬರೆಯೋದು. ಅದಕ್ಕೆಲ್ಲ ಪ್ರಿಪೇರ್ ಆಗಬೇಕು ಮುಂಚೆನೆ. ಇವಾಗ ನಾವು ಏನೇ ಕೆಲಸ ಮಾಡಬೇಕು ಅಂದ್ರೆ ಮುಂಚೆನೆ ಅದಕ್ಕೆಲ್ಲ ಪ್ರಿಪೇರ್ ಆಗಿರ್ಬೇಕು, ಅದ್ರ ಬಗ್ಗೆ ತಿಳಿದಿರ್ಬೇಕು, ಆದಷ್ಟು ಅದ್ರ ಬಗ್ಗೆ ಆಲೋಚನೆ ಆಲೋಚನೆ ಅಲ್ಲ, ಆದಷ್ಟು ಅದ್ರ ಬಗ್ಗೆ ಏನು ಪ್ರಾಪರಾಗಿ ಏನು ಮಾಡಬೇಕು ಅನ್ನೋದು ತಿಳ್ಕೊಬೇಕು ಮೇಯ್ನು. ಅವಾಗಲೇ ನೀವು ಡೆವಲಪ್ ಆಗಕ್ಕೆ ಜಾಸ್ತಿ ಆಗೋದು ಕಾರಣ. ಇವಾಗ ಹುಟ್ಟು ಲೇಜಿ ನನ್ನ ಮಗ ನಾನು, ನನಗೆ ನನಗೆ ಅನ್ನಿಸ್ತಾ ಇರೋದು ಇವಾಗ, ಹುಟ್ಟು ಲೇಜಿ ನನ್ನ ಮಗ, ಏನೇ ಮಾಡಬೇಕು ಅಂತ ಅಂತಂದ್ರು ಸುಮ್ಮನೆ ಹೇಳ್ಕೊಳ್ಳೋದು, ಬಾಯಿ ಬಡ್ಕೊಬಿಡುವೆ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ. ಇವಾಗ ಅದು ಮಾ ನೂರಾರು ಅಡೆತಡೆಗಳು ಬಂದೇ ಬರುತ್ತೆ. ಮೋಟಿವೇಶನ್ ಪುಂಗ್ತಾ ಇದ್ದೀನಿ ಅಂತ ಅನ್ಕೋಬೇಡಿ,
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
ಹೇಳ್ತಾ ಇರೋದು ನನಗೆ ಆಗಿರೋದು. ಇವಾಗ ನಾನು ಕಾನ್ಫಿಡೆಂಟಾಗಿರಿ, ಏನು ಮಾಡಬೇಕು, ನಾನು ಹೆಂಗಿರಬೇಕು,
ನನ್ನ ಡೈಲಿ ರುಟೀನ್ನ ಏನೇನು ಅಭ್ಯಾಸ ಮಾಡ್ಕೋಬೇಕು. ಗೈಸ್, ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. Thank you for watching video. Love you, lots of love. ಇವಾಗ ಸ್ವಲ್ಪ ಜನ ನೋಡ್ತಾ ಇದ್ದೀರಾ, ಹಾಗೆ ನೋಡಿಕೊಂಡು ಸಪೋರ್ಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಇಷ್ಟ ಆಗಿಲ್ಲ ಅಂತ ಅಂದರು ಹೇಳಿ ಆದಷ್ಟು ನನಗೆ ಏನು ಎಂತು ಅಂತ, ಯಾವ ಥರ ಅಂತ. ನೋಡಿ, ಇಷ್ಟು ಹೇಳಿದ್ದೀನಲ್ವಾ, ಇದರಲ್ಲಿ ಯಾವ್ದಾರ ನಾನೇ ಒಂದು ಅಡವ ಅಳವಡಿಸ್ಕೊಳಕ್ಬೇಕು, ಟ್ರೈ ಮಾಡಬೇಕು. ನೋಡೋಣ ನಾನು ಏನು ಮಾಡ್ತೀನಿ, ಏನು ಹೆಂಗೆ ಬಿಲ್ಡ್ ಮಾಡ್ತೀನಿ ಅಂತ. ನನಗೆ ಇವಾಗ ಒಂದೊಂದು ಸತಿ ಅನಿಸುತ್ತೆ ಇದನ್ನೆಲ್ಲ ಮಾಡೋದು ಬಿಟ್ಬಿಟ್ಟು ಸುಮ್ಮನೆ ಏನಾರ ಇದ್ಬಿಡೋಣ ಅಂತ. ಆದರೆ ನನ್ನ ಬಿಸ್ನೆಸ್ ಫೀಲ್ಡಿಗೆ ಇದು ಬೇಕೇ ಬೇಕು, ಗ್ರೋತ್ ಆಗಲೇಬೇಕು ಅಂದರೆ ಇವೆಲ್ಲ ಮಾಡಲೇಬೇಕು. ನೋಡೋಣ, ಇದನ್ನು ಟ್ರೈ ಮಾಡಿ ನೋಡೋಣ ಹೆಂಗಿರುತ್ತೆ ಅಂತ ಒಂದು ಐಡಿಯಾ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಒಟ್ನಲ್ಲಿ ನನ್ನ ಬಿಸ್ನೆಸ್ ಫೀಲ್ಡಿಗೆ ಇವೆಲ್ಲ ಬೇಕು. ನಾನೊಂದು ಬಿಸ್ನೆಸ್ ಬಿಲ್ಡ್ ಮಾಡಬೇಕು ಅಂದರೆ ಇವೆಲ್ಲನೂ ಮಾಡಲೇಬೇಕು ನಾನು. ಓಕೆ ಆಯ್ಸ್, thank you. ಇಲ್ಲಿವರೆಗೂ ವಿಡಿಯೋ ನೋಡಿದ್ದೀರಾ ಅಂತಂದರೆ ಇಷ್ಟಪಟ್ಟು ನೋಡಿರ್ತೀರ ಅಂದ್ಕೊಂಡಿರ್ತೀನಿ. ಇಷ್ಟ ಇಲ್ಲ ಅಂದರೂ ಇದ್ರಲ್ಲಿ ತಪ್ಪೇನಾರ ಇದ್ದರೆ ತಿಳಿಸಿ. ಅದಾದಮೇಲೆ ಇನ್ನೂ ಅಪ್ಗ್ರೇಡ್ ಆಗೋಕ್ಕೆ ಟ್ರೈ ಆಗ್ತೀನಿ. ವಿಡಿಯೋ ಮಾಡ್ತಾ ಮಾಡ್ತಾ ಸ್ವಲ್ಪ ಸ್ವಲ್ಪ ನನಗೆ ಗೊತ್ತಾಗ್ತಿದೆ ಏನು ತಪ್ಪು ಮಾಡ್ತಾಯಿದ್ದೀನಿ, ಏನು ಬಿಡ್ತಾಯಿದ್ದೀನಿ ಅಂತ. ಆದರೂ ಇನ್ನೂ ಚೇಂಜಸ್ ಆಗಬೇಕು ಅಂದರೆ ನೀವು ಹೇಳಿ ಏನು ಚೇಂಜ್ ಆಗಬೇಕು ಅಂತ, ಯಾವ ಥರ ಇನ್ನು ವೀಡಿಯೋ ಮಾಡಬೇಕು ಅಂತ ಹೇಳಿ, ಅದೇ ಥರನೇ ವೀಡಿಯೋ ಮಾಡೋಣ. ಸರಿ, thank you, bye.